ಸಣ್ಣ ಕಥೆಯನ್ನ ವ್ಯಕ್ತಪಡಿಸಕ್ಕೆ ಇಷ್ಟಪಡ್ತೀನಿ. ಒಬ್ಬ ತಂದೆ ಮತ್ತು ಮಗ ಇರ್ತಾನ. ಮಗ ಓದ್ತಾ ಇರ್ತಾನ ಮನೆಯೊಳಗೆ ಕುಂತು. ಮಗ ಓದ್ತಿರ್ತಕ್ಕಂಥ ನೋಡಿ ತಂದೆ ಏನ್ ಹೇಳ್ತಾನ, ಲೇ ಮಗ ಮಗಲ್ ರೂಮ್ನಾಗ ಏನಪ್ಪಾ ಅಂದ್ರೆ ಫ್ಯಾನ್ ಹಂಗ ಉರಿಯಾಕತೈತೆ, ನೀ ಹಂಗ ಓದಾಕತ್ತಿಯಲ್ಲ ಅಂತೇಳಿ ಹೋಗಿ ಬಂದ್ ಮಾಡೋಗು ಅಂತ ಬೈದ್ ಬಿಡ್ತಾನ. ಆ ಹುಡುಗ ಪುಸ್ತಕವನ್ನ ಅಲ್ಲೇ ಹೋಗುದು, ಫ್ಯಾನ್ ಅನ್ನು ಬಂದ್ ಮಾಡ್ತಾನ. ಮತ್ತೆ ಬಂದು ಅದು ಓದ್ಕೊಂಡ್ ಕುಂತಿರ್ತೈತೆ ಹುಡುಗದು. ಮತ್ತೆ ಅವ್ರ ತಂದೆ, ಲೇ ಆ ರೂಮ್ನೇ ನೋಡಲ್ಲ, ಯಾರೂ ಇಲ್ಲ, ಲೈಟ್ ಉರಿಯಾಕತೈತೆ, ಹೋಗಿ ಬಂದ್ ಮಾಡೋಗು ಅಂತ ಹೇಳ್ತಾನೆ. ಮತ್ತೆ ಸಿಟ್ಟು ಬರ್ತೈತೆ ಆ ಹುಡುಗಗ. ಮತ್ತೆ ಪುಸ್ತಕವನ್ನ ಕೆಳಗಡೆ ಹೋಗುದು, ಮತ್ತೆ ಏನಪ್ಪ ಅಂದಾಗ ಲೈಟ್ ಆಫ್ ಮಾಡ್ತಾನ. ಹಿಂಗ ಕುಂತು ಓದ್ತಿರ್ತೈತೆ ಮತ್ತೆ ಅದು ಹುಡುಗ. ಮತ್ತೆ ಅವ್ರ ಅಪ್ಪ ಬರ್ತಾನ, ಲೇ ಬಾಜು ರೂಮ್ನಾಗ ನೋಡಲ್ಲಿ, ಆ ಬಾತ್ರೂಮ್ನಾಗ ನೀರು ತಟ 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 ಅಂತ ಹಂಗ ಬೀಳಾಕತ್ತೈತೆ, ಅದು ನೋಡಿ ನೀ ಹೆಂಗ್ ಕುಡ್ತೀವಲ್ಲೇ, ಹೋಗಿ ಬಂದ್ ಮಾಡೋಗು ಅಂತ ಹೇಳ್ತಾನ. ಸಾಕ್ ಸಾಕಾಗೈತೆ ಅಂತ ಹೇಳಿ ದಿನಾಲು ಇದೇ ನಡೀತಿರ್ತೈತೆ. ಹಿಂಗ್ ಕುಡುದಕ್ಕ ಅಪ್ಪ ಏನ್ರ ಹೇಳದೆ ಹೇಳದೆ ಹೇಳದೆ. ಮುಂದೊಂದ್ ದಿನ ಏನಪ್ಪಾ ಅಂದಾಗ ಅವನಿಗೆ ಒಂದು ಇಂಟರ್ವ್ಯೂ ಬರ್ತೈತೆ. ಆ ಇಂಟರ್ವ್ಯೂ ಬರ್ತಕ್ಕಂತಹ ಸಮಯದೊಳಗೆ ಅವ ಏನ್ ಅನ್ಕೊಂತ, ನನ್ನಂತೂ ಆಗೋದಿಲ್ಲ ಅಂತ ಹೇಳಿ ಸುಮ್ ಕುಂತಿರ್ತಾನೆ. ಎಲ್ಲರನ್ನ ಮುಂದ್ ಮುಂದ್ ಕಳಿಸ್ತಿರ್ತಾನೆ ಇಂಟರ್ವ್ಯೂ ಒಳಗ, ಅವ ಹಿಂದ್ ಉಳ್ಕೊಂತಿರ್ತಾನ. ಅದೇ ಒಂದ್ ಸಮಯದೊಳಗೆ ಹಿಂದ್ ಉಳ್ಕೊಂತಿರ್ತಾನ. ಆ ಸಮಯದೊಳಗೆ ಒಂದ್ ರೂಮ್ ಒಳಗ ತಟ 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 ಅಂತ ಒಂದ್ ಸೌಂಡ್ ಬರ್ತಿರ್ತೈತಿ, ನೀರ್ ಬೀಳ್ತಕ್ಕಂಥದ್ದು. ಅವ ಅಲ್ಲಿಂದ ಹೋಗುದೇ ಆ ನೀರನ್ನು ಬಂದ್ ಮಾಡ್ಬಿಡ್ತಾನ. ಮತ್ ಇನ್ನೊಂದ್ ಅಲ್ಲೇ ಕುಂತಿರ್ತಾನ, ಒಂದ್ ರೂಮ್ ನೋಡ್ತಾನ, ಯಾರು ಇಲ್ಲ, ಕರೆಂಟ್ ಉರಿತಾ ಇರ್ತೈತೆ. ಮತ್ತೆ ಅಲ್ಲಿ ಹೋಗಿ ಆ ರೂಮ್ನಾಗ ಹೋಗಿ ಕರೆಂಟ್ ಆಫ್ ಮಾಡ್ಬಿಡ್ತಾನ ತಾನೇ ಹೋಗಿ. ಸುಮ್ ಕೂಡ್ತಾನ. ಎಲ್ಲರೂ ಮುಂದೋಗಿರ್ತೈತೆ, ಲಾಸ್ಟ್ ಇವಂದು ಬಂದಿರ್ತೈತೆ. ಇನ್ನೇನ್ ಇಂಟರ್ವ್ಯೂ ಒಳಗೆ ಹೋಗ್ಬೇಕು, ಹೋಗ್ಬೇಕಂದ್ರೆ ಪ್ಯಾನ್ ಹತ್ತೈತಲ್ಲ, ಯಾರು ಇಲ್ಲ ಇಲ್ಲ, ಪ್ಯಾನ್ ಯಾಕೆ ಉರಿಬೇಕಿಲ್ಲ, ಆ ಪ್ಯಾನ್ ಬಟನ್ ಬಂದ್ ಮಾಡ್ತಾನ. ಹಿಂಗ್ ಒಳಗ್ ಹೋಗ್ತಾನ, ನಮಸ್ತೆ ಸರ್, ನಂಗೆ ಇಂಟರ್ವ್ಯೂ ಬಂದಿನ್ರಿ ಅಂತ ಹೇಳಿ. ಅವ ಹಿಂಗ್ ಫೈಲ್ ಹಿಂಗ್ ಹಿಡ್ದ ತಡ ಅಲ್ಲಿರ್ತಕ್ಕಂತಹ ಮ್ಯಾನೇಜರ್, ನೀ ಸೆಲೆಕ್ಟ್ ಆಗಿ ಹೋಗ್ಬಿಡಪ್ಪ ಅಂತ ಹೇಳ್ಬಿಡ್ತಾನ. ಅವನಿಗೆ ಆಚಾರ ಹೆಂಗ್ರಿ, ನನ್ಗೊಂದು ಪ್ರಶ್ನೆನೂ ಕೇಳಲ್ಲ, ಹೆಂಗ್ ನಾ ಸೆಲೆಕ್ಟ್ ಆದೆ? ಇಲ್ಲಪ್ಪ, ನಿನ್ ಸಿ ಸಿ ಕ್ಯಾಮ್ರಾದಾಗ ನೋಡ್ತಾ ಇದ್ದೀವಿ, ನಿನ್ನಲ್ಲಿರ್ತಕ್ಕಂತಹ ಸಾರ್ವಜನಿಕ ಒಂದು ಆಸ್ತಿಯನ್ನು ಏನೋ ನಾಶ ಮಾಡ್ಬೋದು ಅಂತೇಳಿ ಲೈಟ್ ಆಫ್ ಮಾಡ್ತಿ, ನೀರ ಆಫ್ ಮಾಡಿ ಬಂದಿ, ಫ್ಯಾನ್ ಆಫ್ ಮಾಡಿ ಬಂದಿ. ಹೀಗಾಗಿ ನಿನ್ನಂತ ವ್ಯಕ್ತಿಗಳಿದ್ರ ನಮ್ದೊಂದು ಕಂಪ್ನಿ ದೊಡ್ಡ ಮಟ್ಟಕ್ಕೆ ಹೋಗುತ್ತಾ, ಅದಕ್ಕೆ ನೀ ಸೆಲೆಕ್ಟ್ ಆಗಿ ಹೋಗು ಅಂತ ಹೇಳ್ತಾನೆ. ಆ ಹುಡುಗನಿಗೆ ಎಲ್ಲಿಲ್ಲದ ಖುಷಿ. ಹೋಗ್ತಾನ ಹೋಗ್ತಾನ ತಂದೆಗೆ ಹೋಗಿ ಅಡ್ಡ ಬಿದ್ದ, ಅಪ್ಪ ನೀನೇ ನನ್ನ ಪಾಲಿನ ದೇವ್ರಪ್ಪ, ಯಾಕಂದ್ರೆ ನೀ ಹೇಳ್ತಕ್ಕಂತ ಒಂದೊಂದ್ ಸಣ್ಣ ಕೆಲ್ಸನೂ ನಾನು ಏನಾದ್ರು ಹಚ್ಕೊಂಡು ಅಲ್ಲಿ ಹೋಗಿ ಮಾಡ್ಲಿಲ್ಲ ಅಂತಂದ್ರೆ ಆಗ್ತಿದ್ದಿಲ್ಲ, ಈಗ ನನ್ನ ಪಾಲಿನ ದೇವ್ರಪ್ಪ ಅಂತ ಹೇಳ್ತಾನೆ. ಅದಕ್ಕೆ ಇದರಿಂದ ಒಂದು ಒಂದು ವಿಷಯಗಳನ್ನ ಏನ್ ತಿಳಿತೀವಿ ಅಂತ ಏನ್ ತಿಳ್ಕೊಂತೀವಿ ಅಂದ್ರೆ ಸಂಸ್ಕಾರ ಅಂತ ಹೇಳ್ತೀವಿ. ಇದು ತನ್ ತಾನೇ ಬರ್ಬೇಕು ನಮಗೆ, ಯಾರು ಹೇಳ್ಬೇಕಾಗಿಲ್ಲ. ಇದಕ್ಕೊಂದು ಉದಾಹರಣೆ, ನಮ್ಮ ಶಾಲ್ಯಾಗ ಹಲವು ವಸ್ತುಗಳನ್ನ ನೋಡ್ತೀರಿ ನೀವು, ತಾಟು, ಆಮೇಲೆ ಗ್ಲಾಸು, ನೀರು ಸೋರ್ ಸೋರ್ ಹೋಗ್ತಿರ್ತೈತೆ. ಅದಕ್ಕ ಅದು ಯಾರು ಹೇಳಿ ಹೇಳಿದ್ ಮಾಡ್ಬೇಕಂತ ಇಲ್ಲ, ಅದು ನಿಮ್ಮ ನಿಮ್ಗೆ ಬರ್ಬೇಕು, ನಿಮ್ ಜ್ಞಾನಕ್ಕೆ ಬರ್ಬೇಕು. ಹೌದಪ್ಪ ಇದು ನಮ್ಮ ಆಸ್ತಿ ಅಂತ ಬಂದಾಗ ನೀವು ಉತ್ತಮ ವ್ಯಕ್ತಿಯ ವ್ಯಕ್ತಿಗಳೇನಪ್ಪ ಅಂದಾಗ ಆಗಕ್ ಸಾಧ್ಯ ಅಂತ ಈ ಒಂದು ಕತೆ ಹೇಳ್ತೈತೆ ಅಂತ ಹೇಳ್ತೀನಿ. ಒಟ್ಟಾರೆ ನನಗೆ ಇಲ್ಲಿವರೆಗೆ ಈ ಒಂದು ಸಣ್ಣ ಒಂದು ಕಥೆಯನ್ನು ಹೇಳಕ್ಕೆ ಅವಕಾಶ ಮಾಡಿಕೊಟ್ಟಂತ ಸರ್ವರಿಗೂ ನಮಸ್ಕರಿಸ್ತಾ ಜೈ ಹಿಂದ್, ಜೈ ಕನ್ನಡ.